ಯಾಕಪ್ಪ ಅಂದರೆ ಯಾವತ್ತು ಯಾವ್ದಾದ್ರು ಒಂದು ಶಕ್ತಿ ಅಥವಾ ಯಾವ್ದಾದ್ರು ಒಂದು ಕೆಲಸ ಬೇಕಾದ್ರೆ ಒಗ್ಗಟ್ಟಿರ್ಬೇಕು. ಒಗ್ಗಟ್ಟಿನಲ್ಲಿ ಬಲವಿದೆ ಅನ್ನೋದು ಹಿಂದಿನಿಂದಲೂ ಹಿರಿಯರು ಹೇಳ್ಕೊಂತ ಬಂದಂಥ ಮಾತು. ಸುಮಾರು 16 ವರ್ಷಗಳ ಕಾಲ ಏನು ನಮ್ಮ ಪಂಚಾಯತೀಶ್ವರರು ಏನು ಒಂದೇ ವೇದಿಕೆಯಲ್ಲಿ ಸೇರ್ತಾ ಇರಲಿಲ್ಲ. ಆದರೆ ನಿನ್ನೆ ಒಂದೇ ವೇದಿಕೆಯಲ್ಲಿ ಸೇರೋಕ್ಕೆ ಕಾರಣ ಯಾರಪ್ಪ ಅಂದರೆ ನಮ್ಮ ಪ್ರೀತಿಯ ಅಪ್ಪಾಜಿಯಾದಂಥ ಡಾಕ್ಟರ್ ಶಾಮನೂರು ಶಿವಶಂಕರ ಅಪ್ಪಾಜಿ ಅವರು. ಯಾಕಪ್ಪ ಅಂದರೆ ಅವರು ಅಖಿಲ ಭಾರತ ವೀರಶೈವ ಮಹಾಸಭಾದ ಅಧ್ಯಕ್ಷರು. ಆ ಒಂದು ಅಧ್ಯಕ್ಷರಾಗಿದ್ದಕ್ಕೂ ಅದು ಸಾರ್ಥಕ ಆಯಿತು. ಏನು 5 ಜನನ ಒಂದೇ ವೇದಿಕೆಯಲ್ಲಿ ಸೇರಿಸಿ ಒಗ್ಗಟ್ಟಾಗಿರ್ರಿ, ನಮ್ಮ ಎಲ್ಲ ರೀತಿಯ ಸಮಾಜದ ಆಗು ಹೋಗುಗಳ ಜೊತೆಗೆ ನಿಮ್ಮ ಆಶೀರ್ವಾದ ಬೇಕು, ನಿಮ್ಮಲ್ಲೇ ಒಗ್ಗಟ್ಟಿಲ್ಲ ಅಂದರೆ ನಾವು ಜನಕ್ಕೆ ಉತ್ತರ ಕೊಡೋದು ಕಷ್ಟ ಆಗ್ತದೆ ಅನ್ನೋದನ್ನು ಒಂದು ಒಗ್ಗಟ್ಟು ಪ್ರದರ್ಶನ ಮಾಡಿಸಿದ್ದಾರೆ. ಅದನ್ನು ನಾನು ಹೃದಯಪೂರ್ವಕವಾಗಿ ಪ್ರೀತಿಯಿಂದ ಸ್ವಾಗತ ಮಾಡ್ತೀನಿ.
ಈಗ ವಿರಕ್ತ ಮಠರು ಮತ್ತು ಗುರು ಪರಂಪರೆ ಎಲ್ಲರನ್ನೂ ಸೇರಿ ಒಂದು ಬೆಂಗಳೂರಲ್ಲಿ ಸಮಾವೇಶ ಮಾಡ್ಬೇಕಂತ ಇದ್ದಾರೆ.
ಮಾಡಲಿ, ಉತ್ತಮವಾದ ಬೆಳವಣಿಗೆನೇ ಅಂದಲ್ಲ. ಎಲ್ಲರೂ ಅಷ್ಟೇ, ನಾವು ನೀವು ಅಂತ ನೀವು ಮೀಡಿಯಾದವರು ಅಷ್ಟೇ ಒಗ್ಗಟ್ಟಾಗಿ ಈಗ ಬಂದ್ರಲ್ಲ, ಹಿಂಗಿರ್ಬೇಕು ಯಾವಾಗಲೂ. ಬರೀ ಪುಣ್ಯನೊಬ್ಬ ಫೋನ್ ಮಾಡಿ ಬೈಟ್ಸ್ ತಾಳೋದು, ನಮ್ಮ TV 18 ಬಂದು ಬೈಟ್ಸ್ ತಾಂಡ ನಿಮ್ಮಲ್ಲೂ ಒಗ್ಗಟ್ಟಿರಲ್ಲ. ಅವಾಗ ಏನಾಗ್ತದೆ, ನಿಮ್ದು ಒಂದು TV ಹೊಡೆದು ನೀವು ಇನ್ನೊಂದು ದಿನ ಅವ್ರಿಗೆ ಬಿಟ್ಟು ನೀವು ಮಾಡಿ, ನೀವು ಹಿಂಗೆ ಹೆಂಗೆ ಒಗ್ಗಟ್ಟಾಗಿ ಬರ್ತೀರಲ್ಲ ಅದೇ ರೀತಿ ನಾವು ಒಗ್ಗಟ್ಟಾಗಿದ್ದೀವಿ.
ಅಲ್ಲಿಗೆ ಎಲ್ಲರೂ ವೀರಶೈವ ಲಿಂಗಾಯತ ಅಂತಲೇ ಬರ್ಸ್ಬೇಕಂತ ಹೇಳಿ.
ಹಿರಿಯರನ್ನ ಅವತ್ತೇ ಹೇಳಿದ್ದೀನಿ, ಜಾತಿ ಗಣಿತ ವಿಷಯವಾಗಿ ನೀವೆಲ್ಲ ಕೇಳಿದಂಥ ಸಂದರ್ಭದಲ್ಲಿ ನಮ್ಮ ಹಿರಿಯರಿದ್ದಾರೆ, ಅಜ್ಜರು ಏನು ಹೇಳ್ತಾರೆ ಆ ಮಾರ್ಗದಲ್ಲಿ ನಾನು ಹೋಗ್ತಾ ಇದ್ದಾರೆ. ನಿನ್ನೆ ಒಂದೇ ವೇದಿಕೆಯಲ್ಲಿ ಹೇಳಿದ್ದಾರೆ ವೀರಶೈವ ಲಿಂಗಾಯತ ಅಂತ ಬರ್ತೀನಿ ಅಂತ, ನಾನು ಸಹ ಅದನ್ನೇ ಬರ್ತೀನಿ ಅಂತೇಳಿ ನಮ್ಮ ಎಲ್ಲ ಬಂಧುಗಳಿಗೆ ಮನವಿ ಮಾಡಿದೆ.
ವಿದೇಶ ಪ್ರವಾಸಕ್ಕೆ ಹೋಗಿದ್ರಿ, ಸುರ್ಜೇವಾಲ ಅವರು ಎಲ್ಲರ ಜೊತೆ 1 to 1 meeting ಮಾಡಿದರು. ನೀವು ಏನು ಆಮೇಲೆ ಬಂದು ಮಾತಾಡಿದ್ರಾ, ಏನು ಫೋನಲ್ಲಿ ಮಾತಾಡಿದ್ರಾ?
ಇಲ್ಲ, ಅವ್ರಿಗೆ ಲೆಟ್ರ್ ಕೊಟ್ಟಿದ್ದೆ, ಫೋನು ಮಾಡಿದ್ದೆ. ನಾನು ನಿಮಗೆ ಮುಂಚೆನೇ ಪೂರ್ವ ನಿಯೋಜಿತ ಕಾರ್ಯಕ್ರಮ ಹಾಕೊಂಡಿದ್ದೆ, ಕುಟುಂಬ ಸಮೇತ ಒಂದು ಪ್ರವಾಸ ಇದೆ, ಆ ಕಾರಣಕ್ಕೆ ಬರಲ್ಲ ಅಂತ ಒಂದು ಮನವಿನೂ ಕೊಟ್ಟು ಫೋನನ್ನು ಮಾತಾಡಿದೆ.
ಏನು ಕೇಳಿದ್ರಿ?
ಅವ್ರು ಸಿಗಲಿಲ್ಲ, ಅವ್ರು PA ಎತ್ತಿದ್ರು ಅನ್ಸುತ್ತೆ ಫೋನು.
ಅಲ್ಲ, ಸುರ್ಜೇವಾಲ ಬಂದಾಗ.
ಇಲ್ಲ, ಈಗ 50 ಕೋಟಿ ನಮಗೆ ಕೊಟ್ಟಿದ್ದಾರೆ, ಮುಂದಿನ ದಿನಗಳಲ್ಲಿ ಅವ್ರಿಗೂ ಕೊಡ್ತಾರೆ. ಲಾಸ್ಟ್ ಟೈಮ್ 25 ಕೋಟಿ ಕೊಟ್ಟಾಗ ಅವ್ರು 10 ಕೋಟಿ ಕೊಟ್ಟರು. ಸಹಜ, ರೂಲಿಂಗ್ ಪಾರ್ಟಿ ಇದ್ದಾಗ ಜನ ಆಶೀರ್ವಾದ ಮಾಡಿರ್ತಾರೆ, ರೂಲಿಂಗ್ ಪಾರ್ಟಿಯವ್ರನ್ನ ಬೆಂಬಲಿಸೋದು ಸರ್ಕಾರದ ಕರ್ತವ್ಯ ಮಾಡಿದ್ದಾರೆ. ಅದ್ರಲ್ಲಿ ತಪ್ಪೇನಿದೆ? ಹಿಂದೆ ಅವ್ರ ಮೇಲೆ ನಡ್ಕೊಂಡಿಲ್ವ ಆ ಥರ ಆ ರೀತಿ ನಡೆದಿದೆ. ಈಗ ನೀವೆಲ್ಲ ಹೆಂಗೆ ಒಗ್ಗಟ್ಟು, ನಮ್ಮ ಸ್ವಾಮಿಗಳೆಲ್ಲ ಹೆಂಗೆ ಒಗ್ಗಟ್ಟು, ನಾವು ಹಂಗೆ ಕಾಂಗ್ರೆಸ್ನೆಲ್ಲ ಒಗ್ಗಟ್ಟಾಗಿದ್ದೀವಿ.
ಈಗ CM ಅವರು
5 ವರ್ಷಗಳು ಡಿಸೆಂಬರ್ ಇದೆ ಅಲ್ಲ, ಕಾದ್ ನೋಡಿ, ಕಾದ್ ನೋಡ್ರಿ.
ಅಲ್ಲ ಸರ್, ತಾವು ಹೇಳಿದ್ದು 2025 ಡಿಸೆಂಬರ್.
ನೀವೇ ಹೇಳ್ತೀರಿ ಡಿಸೆಂಬರ್ ಹೇಳಿದ್ರೆ ಅಲ್ಲಿವರೆಗೆ ಮಾತಾಡಲ್ಲ ಆ ವಿಷಯನ, ಜನವರಿಯಿಂದ ಮತ್ತೆ ಮಾತಾಡೋಣ.
ಸರ್, ಈಗ ಸರ್ DCM ಅವರು ಈಗ 3 ದಿವಸ ಯಾರಿಗೂ ಸಿಗದೆ
ಅಲ್ಲ, ಮತ್ತೆ ರಿನಲ್ ಮಾಡ್ತೀರಾ ಸರ್ ಅದನ್ನ?
ಯಾವುದೋ ಪಬ್ಲಿಕ್ ಮೀಟಿಂಗಿಗೆ ಎಲ್ಲ ಕ್ಯಾನ್ಸಲ್ ಮಾಡ್ಕೊಂಡಿದ್ದಾರೆ.
ಅವರಿಗೆ ಸ್ವಲ್ಪ ಆರೋಗ್ಯ ವ್ಯತ್ಯಾಸ ಆಗಿ ಡೆಂಗಿ ಜ್ವರ ಅಂತ ಕೇಳ್ಪಟ್ಟೆ, ಆ ಕಾರಣ ರೆಸ್ಟಲ್ಲಿದ್ದಾರೆ ಅಷ್ಟೇ. ಅವ್ರು ನಿಮಗೆ ಗೊತ್ತಿದೆ, ಎಂಥ ಜ್ವರ ಎಂಥದ್ದಿದ್ರು ಹೋರಾಟ ಅನ್ನೋಂಥ ವ್ಯಕ್ತಿ, ಏನೋ ಸ್ವಲ್ಪ ಜಾಸ್ತಿ ಸುಸ್ತಾಗಿರ್ಬೇಕು, ರೆಸ್ಟಲ್ಲಿರ್ಬೇಕು.
ಬಟ್ ಅಲ್ಲ ಸರ್, ಸರ್ ಯಾಕೆ ಮೈಸೂರಲ್ಲಿ ಏನು ಇದು ಆಯ್ತಲ್ಲ,
ಈಗ ಇಬ್ಬರ ನಡುವೆ ಹೊಂದಾಣಿಕೆ ಕಡಿಮೆ.
ಸರ್, ಈಗ
ಮೈಸೂರಲ್ಲಿ ಇದು ಮಾಡಿದ್ದಕ್ಕೆ ಬೇಜಾರಾಗಿದ್ದಾರೆ ಅಂತ.
ಈಗ ನೋಡಿ, ಒಲ್ಲದ ಕಂಡಂಗೆ ಮೊಸರಲ್ಲೂ ಕಲ್ಲು ಅನ್ನಂಗೆ ನಿಮ್ಮ ಮೀಡಿಯಾದರಿಗೆ ಒಟ್ಟು ನಂದು ಏನಾದ್ರು ಒಂದು ಸ್ಟೇಟ್ಮೆಂಟ್ ಬೇಕು, ಆದರೆ ನಾನು ಕೊಡೋದಿಲ್ಲ. ಯಾಕಪ್ಪ ಅಂದ್ರೆ ಅವತ್ತು ಮುಖ್ಯಮಂತ್ರಿ ಮಾತಾಡಿದ್ದು ಸರಿ ಇದೆ. ಅದು ಯಾರೋ ಒಬ್ಬರು ನಮ್ಮ ವಕೀಲರು ಬಂದು ಏನೋ ಕೇಳಿದ್ರು, ಅವ್ರು ಹೇಳಿ ಸರಿ ಇದೆ ವೇದಿಕೆ. ನಾನು ಅದನ್ನೇ ಹೇಳೋದಿಲ್ಲ, ಸಹಜವಾಗಿ ಕಾರ್ಯಕ್ರಮಗಳು ನಡೆಯುತ್ತಲ್ಲ, ವೇದಿಕೆಯಲ್ಲಿ ಇರಲಿಲ್ದಾರನ್ನ ಅಥವಾ ವೇದಿಕೆಯಿಂದ ಎದ್ದು ಹೋಗಿರೋರನ್ನ ಮತ್ತೆ ಅಗೇನ್ ಸ್ವಾಗತ ಮಾಡೋದಾಗ್ಲಿ ಹೆಸರು ಹೇಳೋದಾಗದು ಬೇಡ. ಯಾರು ವೇದಿಕೆ ಮೇಲೆ ಇರ್ತಾರೆ ಅವ್ರು ಮಾತಾಡೋದು. ನಾನು ಸಹ ಅದನ್ನೇ ಪಾಲನೆ ಮಾಡ್ತೀನಿ, ಮುಖ್ಯಮಂತ್ರಿಗಳು ಅದನ್ನೇ ಪಾಲನೆ, ಅದನ್ನ ಅನ್ಯರ್ಥ ಭಾವಿಸೋದು ಬೇಡ.
ಎರಡು ಕಾರ್ಯಕ್ರಮದಲ್ಲಿ.
ಅವರು ಪಕ್ಷದ ಅಧ್ಯಕ್ಷರು ಇದ್ದಾರೆ, ಮಂತ್ರಿಗಳಿದ್ದಾರೆ, ಎರಡು ಖಾತೆ ಆ ಒತ್ತಡದಲ್ಲಿದೆ. ಆಮೇಲೆ ನಿಗಮ ಮಂಡಳಿ ಅವು ಇವು ಒತ್ತಡಗಳಲ್ಲಿ ಇರೋದ್ರಿಂದ ಮುಖ್ಯಮಂತ್ರಿಗಳು ಕೇಳೇ ಹೋಗಿರ್ತಾರೆ. ಈಗ ಮನೆಗೆ ನಮ್ಮ ತಂದೆಗೆ ನಾನೇನು ಹೇಳೋಗ್ತೀನಿ, ಹಂಗೆ ಅವ್ರ ಮುಖ್ಯಮಂತ್ರಿಗಳು ನಮ್ಮ ತಂದೆ ಇದ್ದಂಗೆ ಸರ್ಕಾರದಲ್ಲಿ ಹೇಳೇ ಹೋಗಿರ್ತಾರೆ.
ಸ್ವಲ್ಪ ಬಾವ ಬನ್ನಿ.
ಅದೇನೋ ಅನ್ಯತೆ ಭಾವಿಸೋದು ಬೇಡ ಆಗ್ತದೆ. ಒಂದು ಸಮಾಜ ಯಾವಾಗಲೂ ಶಾಂತಿಯಾಗಿರೋಕೆ ಬಯಸ್ತೀನಿ ನಾನು. ಅವ್ರು ಹೈಕಮಾಂಡಲ್ಲಿ ಅದನ್ನೆಲ್ಲ ಪರಿಶೀಲನೆ ಮಾಡ್ತಾರೆ, ನಾನು ಹೇಳೋದು ಬೇಡ ಈಗ ಅದನ್ನ ವಾಪಸ್.
ರಾಜಿ ಸಂಧಾನ ಏನಾದ್ರು ಆಯ್ತಾ ಅಂತ ಸರ್ ಅದು?
ಡ್ಯಾಮೇಜ್ ಆಗಿದೆ ಅಲ್ಲ, ಅವ್ರಿಗೆ ಡ್ಯಾಮೇಜ್ ಆದರೆ ಅವ್ರ ಪಾರ್ಟಿಗಳು ನೋಡ್ಬೇಕು. ಈಗ ನಾನು ಹೇಳಿದ್ದೆಲ್ಲ ಸತ್ಯ, ಹೇಳಿದ್ದೆಲ್ಲ ಸುಳ್ಳು ಅಂತ ಹೇಳಕ್ಕೆ ಬರಲ್ಲ. ನಾನು ಹೇಳಿದ ತಕ್ಷಣ ಅವ್ರು ಒಪ್ಕೋಬೇಕು ಒಪ್ಕೋಬಾರ್ದು ಅನ್ನೋದಿಲ್ಲ. ಸತ್ಯಾಸತ್ಯತೆ ನೋಡ್ಬೇಕು. ಪ್ರತಿಕೂಲವಾಗಿ ಅವ್ರದ್ದೇ ಪಾರ್ಟಿಯಲ್ಲಿ ಏನೇನು ನಡೆದಿರೋ ಘಟನೆಗಳು ಅವ್ರಿಗೆ ಗೊತ್ತಿರ್ತದಲ್ಲ, ಅದ್ರ ಮೇಲೆ ಸತ್ಯಾಸತ್ಯತೆ ಅವರೇ ತಿಳ್ಕೊಂತಾರೆ. ನಾನು ಅದನ್ನು ಪುನರುಚ್ಚಾರಣೆ ಮಾಡೋದು ಬೇಡ.
ಅಲ್ಲ ಸರ್, ರಾಜಿ ಸಂಧಾನ ಏನಾದ್ರು ಆಯ್ತಾ ಅಂತ ಗೌಪ್ಯವಾಗಿ?
ಅವರ BJPಗೂ ನಮಗೆ ಅಂತ ರಾಜಿ ಸಂಘರ್ಷನೇ
ಅಲ್ಲಲ್ಲ, ಬಿಜೆಪಿ ವಿಚಾರಲ್ಲ ಸರ್, ರೇಣುಕಾಚಾರ್ಯ ಅವರು ನಿಮ್ಮ ವಿಚಾರದಲ್ಲಿ.
ರೇಣುಕಾ ಸ್ವಾಮಿ ಮತ್ತು ನಿಮ್ಮ ನಡುವೆ
ಎಲ್ಲ. BJP Congress ಮನುಷ್ಯ ಅಂದ್ರೆ ನಮಗೆ ಸಂಘರ್ಷನೇ, ನೋ ರಾಜಿ.
ಅಲ್ಲ, ಈಗ ಅವ್ರು ನೀವು ಸವಾಲ್ ಹಾಕಿದ್ರಿ ಆಣೆ ಪ್ರಮಾಣಕ್ಕೆ, ಅವರು ಸ್ವೀಕರಿಸಿದ್ರು, ಬರ್ತೇವೆ ಅಂದ್ರು.
ಸವಾಲಿಗೆ ಹಾಕಿದ್ರಿ, ಅವರು ಸವಾಲು ಸ್ವೀಕರಿಸಿದ್ರು.
ಹೇಳಿದ್ನಲ್ಲ,
ಅದಾದ್ಮೇಲೆ ತಮ್ಗೆ ಯಾವುದೇ ಪ್ರತಿಕ್ರಿಯೆ ಬರಲಿಲ್ಲ.
ಈಗ ನಾನು 20 ದಿನ ಊರಲ್ಲಿದ್ದೆ, ತಮಗೆ ಗೊತ್ತಿದೆ, ವಿದೇಶ ಪ್ರವಾಸದಲ್ಲಿದ್ದೆ. ಅಲ್ಲಿಗೆ ಅದು ಅಂತ್ಯ ಆಗಿದೆ. ಸುಮ್ಮನೆ ಡ್ರ್ಯಾಗ್ ಮಾಡೋದು ಬೇಡ. ಅವರೊಬ್ಬರು ಗುರುಗಳ ಸ್ಥಾನದಲ್ಲಿರೋರು. ನಿನ್ನೆ ಅವರ 5 ಮಠಗಳನ್ನೇ ನಾವು ಒಂದು ಮಾಡಿರೋರು. ಅವ್ರನ್ನ ಮತ್ತೆ ಅಗೇನ್ ನಾವು ದಾರಿಗೆ ತರೋದು ಬೀದಿಗೆ ತರೋದು ಬೇಡ, ಅಲ್ಲಿ ಎಂಡ್ ಮಾಡೋಣ.
ಸಮಾಪ್ತಿ ಆದಂಗೆ ಸರ್ ಈಗೆಲ್ಲ.
ಅಂದ್ರೆ ಆ ವಿಷಯ ಅಂತ್ಯ ಆಯ್ತು.
ಆಗಿದೆ. ಈಗ ಅವರು ಏನು ಮಾತಾಡ್ತಿಲ್ಲ, ನಾನು ಏನು ಮಾತಾಡ್ತಿಲ್ಲ, ನೀವು ತರಕ್ಕೆ ಹೋಗ್ಬೇಡಿ.
ಸರ್, ನಮ್ಮ ಉಸ್ತುವಾರಿ ಸಚಿವರು ಒಂದು ಹೇಳ್ತಾ ಇದ್ದೀರಿ ಸರ್ ಪದೇ ಪದೇ
ಏನಪ್ಪ,
ಮದ್ದು ಮಾಡ್ಬೇಕು ಹೇಳಿದ್ರ ಸರ್.
ಯಾಕೆ ನಾವು ಅವ್ರು ಚೆನ್ನಾಗಿರೋದು ಬೇಡವಾ?
ಯಾಕೆ ಮೊನ್ನೆ
ಬೇಡ ಅಂತ ಏನಕ್ಕೆ
ತಮಗೆ ತೃಪ್ತಿ ಅಲ್ಲ ಸರ್, ತಮಗೆ ತೃಪ್ತಿ.
ಸುರ್ಜೇವಾಲ ಬಂದಾಗ ಕೂಡ ಅವ್ರಿಗೆ ಒಂದಿಷ್ಟು ಕ್ಲಾಸ್.
ನಂಬರಲ್ಲಿ ಅವರು ಇಬ್ಬರೇ ಇದ್ದರು, ನೀವು ಇಲ್ಲ ನಾನು ಇಲ್ಲ. ಬಟ್ ಮಾಧ್ಯಮದಲ್ಲಿ ವರದಿ ಬಂದಿರೋದು ನೋಡೋದೇ ಬಿಟ್ಟು ನನಗೆ ಕರೆಕ್ಟಾಗಿ ಮಾಹಿತಿ ಇಲ್ಲ. ತಗೊಂಡಿದ್ರು ಓಕೆ, ತಗೊಳ್ಳಿದ್ರು ಓಕೆ. ನನಗೆ ಅವ್ರಿಗೇನು ವೈಷಮ್ಯ ದ್ವೇಷ ಇಲ್ಲ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.